ದೆಹಲಿಯಲ್ಲಿದ್ದಾರೆ cm basavaraj bommai ಅವರು. ನಿನ್ನೆ ರಾತ್ರಿ amit shah ಜೊತೆ ಸಿಎಂ ಚರ್ಚೆಯನ್ನ ಮಾಡಿದ್ದಾರೆ. ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬಂದಿರಬಹುದು? ಹಾಗಾದ್ರೆ ಉಳಿದಿರುವಂತಹ 4 ಖಾತೆಗಳ ಹಂಚಿಕೆ ಬಗ್ಗೆ ಚರ್ಚೆ ನಡೆದಿದೆಯಾ? ಹಾಗಾದ್ರೆ anand sing ಖಾತೆ ಬದಲಾವಣೆಗೆ ಎಷ್ಟು ಪಟ್ಟನ್ನ ಹಿಡಿದಿದ್ರು, ರಾಜೀನಾಮೆ ತನಕನೂ ಮಾತಾಡ್ತಾ ಇದ್ರು, ಮತ್ತೆ ಅವರ ಸಿಟ್ಟನ್ನ ಶಮನಗೊಳಿಸೋ ನಿಟ್ಟಿನಲ್ಲಿ ಯಡಿಯೂರಪ್ಪನವ್ರು ಇರ್ಬೋದು, ಪಕ್ಷದ ರಾಜ್ಯಾಧ್ಯಕ್ಷ ಕಟೀಲ್ ಇರ್ಬೋದು, ಖುದ್ದಾಗಿ ಸಿಎಂ ಕೂಡ ಒಂದಿಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಹಾಗಾಗಿ ಖಾತೆ ಬದಲಾವಣೆ ಬಗ್ಗೆನೂ ಕೂಡ amit shah ಜೊತೆ ಚರ್ಚೆ ಮಾಡಿದ್ರ. ಇನ್ನು ramesh jarkiholi ಪರೋಕ್ಷ ಒತ್ತಡದ ಬಗ್ಗೆ ಕೂಡ ಚರ್ಚೆ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಸಹೋದರ ಬಾಲಚಂದ್ರಗೆ ಈಗ ಸಚಿವ ಸ್ಥಾನ ಸಿಗುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಒಟ್ಟಿಗ 4 ಸಚಿವ ಸ್ಥಾನ ಏನ್ ಖಾಲಿ ಇದೆ, ಅದಕ್ಕೀಗ 2 ಡಜನ್ ಈಗ ಸಚಿವಾಕಾಂಕ್ಷಿಗಳಿದ್ದಾರೆ, ಶಾಸಕರುಗಳು ಕ್ಯೂನಲ್ಲಿ ನಿಂತ್ಕೊಂಡಿದ್ದಾರೆ, ನನಗೂ ಬೇಕು ನನಗೂ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಖಾತೆ ಬದಲಾವಣೆ ವಿಚಾರ ಇರ್ಬೋದು, ಇನ್ನು ಜಾರಕಿಹೊಳಿ ಬ್ರದರ್ಸ್ ಒತ್ತಡ ಇರ್ಬೋದು, ಈ ಎಲ್ಲಾ ವಿಚಾರಗಳನ್ನು amit shah ಜೊತೆಯಲ್ಲಿ cm basavaraj bommai ಚರ್ಚೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದ್ ಕಡೆ ಶ್ರೀಮಂತ್ ಪಾಟೀಲ್ ಕೂಡ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಈ ಸಚಿವ ಸ್ಥಾನ ಸಿಗುತ್ತಾ ನೋಡ್ಬೇಕಾಗತ್ತೆ. ಆದ್ರೆ amit shah ಭೇಟಿ ಮಾಡಿದ್ರು ಕೂಡ ನಿರಾಸೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ದೆಹಲಿಯಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ನವದೆಹಲಿ ರಿಪೋರ್ಟರ್ ಧರಣೀಶ್ ಬೂಕಿನಕೆರೆ. ಧರಣೀಶ್, ಈಗ amit shah ಅವರನ್ನ ಭೇಟಿ ಮಾಡಿದ್ದಾರೆ, ಈ ಸಂದರ್ಭದಲ್ಲಿ ಯಾವೆಲ್ಲ ವಿಚಾರಗಳ ಚರ್ಚೆಗೆ ಬಂದಿದೆ, ಅಟ್ the same time ಸಿಎಂಗೆ ನಿರಾಸೆ ಆಗಿದೆ ಅಂತ ಕೂಡ ಇನ್ಫಾರ್ಮೇಶನ್ ಸಿಕ್ಕಿದೆ, ಯಾವ ವಿಚಾರವಾಗಿ?
ಈಗ ನಿನ್ನೆ ಕೇಂದ್ರ ಗೃಹ ಸಚಿವ amit shah ಅವರನ್ನ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಭೇಟಿ ಮಾಡಿದ್ದಾರೆ. ಭೇಟಿ ಸಂದರ್ಭದಲ್ಲಿ anand sing ಅವರ ಅಸಮಾಧಾನ ಜೊತೆಗೆ ಅದು ಮೇಲ್ನೋಟಕ್ಕೆ anand sing ಮಾತ್ರ ಅವರಿಗೆ ಹಂಚಿಕೆ ಆಗಿರುವಂತಹ ಖಾತೆ ಬಗ್ಗೆ ಅಸಮಾಧಾನ ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇನ್ನೂ ಕೆಲವು ಸಚಿವರು, ಫಾರ್ ಎಕ್ಸಾಂಪಲ್ ಶ್ರೀರಾಮುಲು, ಶಶಿಕಲಾ ಜೊಲ್ಲೆ, ಶಂಕರಗೌಡ ಪಾಟೀಲ್ ಮುನೇನಕೊಪ್ಪ ಇವರು ಕೂಡ ಅವರಿಗೆ ಸಿಕ್ಕಿರುವಂತಹ ಖಾತೆಗಳ ಬಗ್ಗೆ ಅಸಮಾಧಾನಗೊಂಡಿದ್ದಾರೆ ಮತ್ತು ಪರೋಕ್ಷವಾಗಿ ಅದನ್ನ ಆ ಮೆಸೇಜ್ ಅನ್ನ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರಿಗೆ ತಲುಪಿಸಿದ್ದಾರೆ. ಸೊ ಹೀಗೆ ಒಟ್ಟಾರೆಯಾಗಿ ಮುಖ್ಯ ಏನೋ ಈ ಸಚಿವ ಸಂಪುಟದ ಬಿಕ್ಕಟ್ಟಿನ ಬಗ್ಗೆ ಅವರು amit shah ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಲ್ಲದೆ ಈಗ ರಾಜ್ಯ ರಾಜಕಾರಣದಲ್ಲಿ ಯಡಿಯೂರಪ್ಪ ಅವರ ಪಾತ್ರ ಏನು ಅನ್ನುವ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದಿನ್ನೂ ಖಚಿತ ಆಗಬೇಕು. ಅದರ ಹೊರತಾಗಿ ramesh jarkiholi ಮತ್ತು ಶ್ರೀಮಂತ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತೇಳಿ ನಿನ್ನೆ ramesh jarkiholi ಅವರ ಸಹೋದರ ಬಾಲಚಂದ್ರ ಜಾರಕಿಹೊಳಿ, ಶ್ರೀಮಂತ್ ಪಾಟೀಲ್ ಮತ್ತು ಮಹೇಶ್ ಕುಮಟಳ್ಳಿ ಇವ್ರು 4 ಜನ ದೆಹಲಿಗೆ ಬಂದು ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರನ್ನ ಭೇಟಿ ಮಾಡಿದ್ದಾರೆ ಮತ್ತು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಒತ್ತಡವನ್ನ ಏರುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಅಂದ್ರೆ ramesh jarkiholi ಅಥವಾ ಬಾಲಚಂದ್ರ ಜಾರಕಿಹೊಳಿ ಇಬ್ಬರೊಳಗೆ ಒಬ್ರು ಅವರಿಗೆ ಕುಟುಂಬಕ್ಕೆ ಸಚಿವ ಸ್ಥಾನವನ್ನ ಕೊಡಬೇಕು ಅಂತ. ಅದು ಆಕ್ಚುಲಿ ರಮೇಶ್ ಜಾರಕಿಹೊಳಿಗೆ ಕೆಲವು ಕಾನೂನಿನ ಅಡೆತಡೆಗಳಿದ್ದಾವೆ, ಅದು ಇನ್ನು ಕೆಲವೇ ದಿನಗಳಲ್ಲಿ ಒಂದು 10-15 ದಿನದಲ್ಲಿ ಬಗೆಹರಿಬೋದು, ಆ ನಂತರದಲ್ಲಿ ಕೊಡ್ಲಿ ಎನ್ನುವಂಥದ್ದು ಶರ್ಮಿತಾ. ಅದರ ಹೊರತಾಗಿ ಶ್ರೀಮಂತ್ ಪಾಟೀಲ್ ಅವ್ರಿಗೆ, ಯಾಕೆಂದ್ರೆ ಹಿಂದಿನ ಯಡಿಯೂರಪ್ಪ ಸರ್ಕಾರದಲ್ಲಿ ಅವರು ಮಂತ್ರಿ ಆಗಿದ್ರು, ಅವರು ಕೂಡ BJP ಸರ್ಕಾರ ತರಬೇಕು ಅಂತೇಳಿ ವಲಸೆ ಬಂದವರು, ಅವರಿಗೂ ಮಂತ್ರಿ ಸ್ಥಾನ ಕೊಡಿ ಅನ್ನುವಂಥ ಒತ್ತಡವನ್ನ ಏರ್ತಿದ್ದಾರೆ. ಸೊ ಈ ಮೂರು ಪ್ರಮುಖ ವಿಷಯಗಳನ್ನ amit shah ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇನ್ನೂ ಖಚಿತ ಆಗಿಲ್ಲ. ಜೊತೆಗೆ ಅವರ ಭೇಟಿ ಸಮಯ ಕೂಡ ಬಹಳ ಕಡಿಮೆ ಇತ್ತು. ಆದ್ರೆ ಮುಖ್ಯವಾಗಿ amit shah ಅವರು ಒಂದು ಸೂಚನೆ ಕೊಟ್ಟಿರೋದನ್ನ ಅದು ಭೇಟಿಯ ಬಳಿಕ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು. ಏನಂತಂದ್ರೆ, ರಾಜಕೀಯ ಚಟುವಟಿಕೆಗಳ ಬಗ್ಗೆ, ಬೆಳವಣಿಗೆಗಳ ಬಗ್ಗೆ ನೀವು BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಜೊತೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಿ ಅಂತ. ಸೊ ಹಾಗಾಗಿ ನಡ್ಡಾ ಜೊತೆ ಚರ್ಚೆ ಮಾಡದೆ ಯಾವ ಸಮಸ್ಯೆಗೂ ಪರಿಹಾರ ಸಿಗಲ್ಲ, ಆ ರೀತಿಯ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಆದರೆ JP Nadda ಭೇಟಿ ಸಾಧ್ಯ ಆಗ್ತಿಲ್ಲ ಈ ಬಾರಿಯ ಮುಖ್ಯಮಂತ್ರಿ ದೆಹಲಿ ಪ್ರವಾಸದ ವೇಳೆ. ಆ ಕಾರಣಕ್ಕೋಸ್ಕರ ಈ anand sing ಅಸಮಾಧಾನ ಇರ್ಬೋದು ಅಥವಾ ಇತರೆ ರಾಜಕೀಯ ಸಮಸ್ಯೆಗಳಿರ್ಬೋದು, ಮುಖ್ಯಮಂತ್ರಿಗಳು ಬಗೆಹರಿಸ್ಕೊಳ್ಬೇಕು ಅಂತಿದ್ದಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ.
Okay,
ಬಹುತೇಕ ಅವರು ಬರಿಗೈಯಲ್ಲಿ ವಾಪಸ್ ಆಗ್ತಾ ಇದ್ದಾರೆ. Sharmita.
fine, thank you Dharmesh booking ತಮ್ಮ.